ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ರಾಜವಶ್ಯತೆ ಫಲವನ್ನು ನೀಡುವಂತಹ ಎಪ್ಪತ್ತ ಏಳನೆಯ ಶ್ಲೋಕಕ್ಕೆ ಸ್ವಾಗತ. ಭಗವತಿಯ ನಾಭಿ ಪ್ರದೇಶದ ವರ್ಣನೆಯೊಂದಿಗೆ ಕ್ರಿಯಾಯೋಗ ರಹಸ್ಯವನ್ನು, ನಾಡಿ ರಹಸ್ಯವನ್ನು ಶಂಕರಾಚಾರ್ಯರು ಇದರಲ್ಲಿ ತಿಳಿಸಿದ್ದಾರೆ. ಬನ್ನಿ ಶ್ಲೋಕವನ್ನೊಮ್ಮೆ ಆಲಿಸೋಣ.
ಯದೇತತ್ಕಾಲಿಂದಿ ತನುತರತರಂಗಾಕೃತಿ ಶಿವೆ ಕೃಶೆ ಮಧ್ಯೆ ಕಿಂಚಿಜ್ಜನನಿ ತವ ಯದ್ಭಾತಿ ಸುಧಿಯಾಂ ವಿಮರ್ದಾದನ್ಯೋನ್ಯಂ ಕುಚಕಲಶಯೋರಂತರಗತಂ ತನೂಭೂತಂ ವ್ಯೋಮ ಪ್ರವಿಶದಿವ ನಾಭಿಂ ಕುಹರಿಣೀಂ.
ಹೇ ಮಂಗಲಕರ ರೂಪಿಯಾದ ತಾಯೇ, ನಿನ್ನ ಬಡ ನಡುವಿನಲ್ಲಿಯ ಸುಳಿಯ ಆಕಾರದ ಮೃದು ರೋಮಗಳು ನಿನ್ನ ಕುಚ ಕಲಶಗಳ ಒತ್ತಡದಿಂದ ತಪ್ಪಿಸಿಕೊಂಡು ನಾಭಿಯನ್ನು ಪ್ರವೇಶಿಸಿದ ನೀಲಾಕಾಶದಂತೆ ಪ್ರಕಾಶಮಾನವಾಗಿವೆ. ಈ ಶ್ಲೋಕವನ್ನು ಬಳಸಿಕೊಂಡು ಅದರ ಜಪ ಮಾಡಿ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಇದೇ ಶ್ಲೋಕದ ವಿಸ್ತಾರವಾದ ಅರ್ಥವನ್ನು ತಿಳಿದಿದ್ದರೆ ಅರ್ಥಾನುಸಂಧಾನ ಮಾಡಿಕೊಂಡು ಭಾವಪೂರ್ಣವಾಗಿ ಈ ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯನ್ನಾಗಿ ಮಾಡಿಕೊಳ್ಳಬಹುದು. ಈ ಕಾರಣದಿಂದ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಳ್ಳಬಹುದು. ಆ ಮೂಲಕ ಅದನ್ನು ಹತ್ತಾರು ಬಾರಿ ಕೇಳುವ ಮೂಲಕ ತಮ್ಮ ನಿಮ್ಮ ಜಪ ಸಾಧನೆಯನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಮಾಡಿಕೊಳ್ಳಬಹುದು. ಈಗ ಯಂತ್ರವನ್ನು ಗಮನಿಸಿ. ಯಂತ್ರ ತಲೆಕೆಳಗಾದ ತ್ರಿಕೋನಾಕೃತಿಯಲ್ಲಿದ್ದು, ತ್ರಿಕೋನದ ಮೂರು ಮೂಲೆಗಳಲ್ಲೂ ಮೂರು ತ್ರಿಶೂಲಗಳನ್ನು ಭಿನ್ನ ಭಿನ್ನ ದಿಕ್ಕಿನಲ್ಲಿರುವಂತೆ ಜೋಡಿಸಿದ್ದಾರೆ. ಹಾಗೂ ತ್ರಿಕೋನದ ಕೇಂದ್ರ ಭಾಗದಲ್ಲಿ ಕ್ಲೀಂ ಎಂಬ ಬೀಜಾಕ್ಷರವಿದೆ. ಈ ಯಂತ್ರವನ್ನು ಕೆಂಪು ತಾವರೆ ಹೂವನ್ನು ಸುಟ್ಟು ಮಾಡಿದ ಭಸ್ಮವನ್ನು ಹಸುವಿನ ತುಪ್ಪದಲ್ಲಿ ಕಲೆಸಿ ನಿರ್ಮಿಸಬೇಕು. ಮತ್ತೊಮ್ಮೆ ಹೇಳುತ್ತೇನೆ, ಈ ಯಂತ್ರವನ್ನು ಕೆಂಪು ತಾವರೆ ಹೂವನ್ನು ಸುಟ್ಟು ಮಾಡಿದ ಭಸ್ಮವನ್ನು ಹಸುವಿನ ತುಪ್ಪದಲ್ಲಿ ಕಲಸಿ ನಿರ್ಮಿಸಬೇಕು. ಪೂಜೆಯ ನಂತರ ಆ ಭಸ್ಮವನ್ನು ತಿಲಕದಂತೆ ಹಣೆಯಲ್ಲಿ ಧರಿಸಬೇಕು. ಪೂಜೆಯ ಅವಧಿ ಒಟ್ಟು ಹತ್ತು ದಿನಗಳು. ಪ್ರತಿನಿತ್ಯವೂ ಒಂದು ಸಾವಿರ ಆವರ್ತಿ ಜಪಿಸಬೇಕು.
ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಕೆಂಪು ತಾವರೆ ಹೂವನ್ನು ಸುಟ್ಟು ಮಾಡಿದ ಭಸ್ಮವನ್ನು ಹಸುವಿನ ತುಪ್ಪದಲ್ಲಿ ಕಲಸಿ ಯಂತ್ರ ನಿರ್ಮಿಸಬೇಕು. ಪೂಜೆಯ ನಂತರ ಅದನ್ನು, ಅಂದರೆ ಆ ರೀತಿ ಹಸುವಿನ ತುಪ್ಪದಲ್ಲಿ ಕಲಸಿದ ಭಸ್ಮವನ್ನು ತಿಲಕದಂತೆ ಹಣೆಯಲ್ಲಿ ಧರಿಸಬೇಕು. ಪೂಜೆಯ ಅವಧಿ ಒಟ್ಟು ಹತ್ತು ದಿನಗಳು. ಜಪ ಸಂಖ್ಯೆ ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ. ಈ ಜಪದ ಪೂರ್ವದಲ್ಲಿ ಬಳಸಬೇಕಾದಂತಹ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ ಹಾಗೂ ಪಂಚೋಪಚಾರ ಪೂಜೆಗಳಿಗೆ ಸಂಬಂಧಿಸಿದಂತೆ ಪೂಜಾವಿಧಿ ಎಂಬ ಪ್ರತ್ಯೇಕ ವಿಡಿಯೋ ಮಾಡಿದ್ದು, ಆ ವಿಡಿಯೋದ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ಜಪವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಮಾಡಿಕೊಳ್ಳಬಹುದು. ನೈವೇದ್ಯವಾಗಿ ಜೇನುತುಪ್ಪ ಮತ್ತು ಬಾಳೆಯ ಹಣ್ಣನ್ನು ಹಿರಿಯರು ಹೇಳಿರುತ್ತಾರೆ. ಇವೆರಡನ್ನು ನೈವೇದ್ಯವಾದ ನಂತರ ಫಲಾಪೇಕ್ಷಿತರು ಸೇವಿಸಬೇಕು. ಇದಕ್ಕೆ ಫಲವಾಗಿ ತಂತ್ರಶಾಸ್ತ್ರದಲ್ಲಿ ಹಾಗೂ ಹಿರಿಯ ಸಾಧಕರ ಪ್ರಕಾರ ರಾಜವಶೀಕರಣ ಹಾಗೂ ವೃತ್ತಿಯಲ್ಲಿ ಮುನ್ನಡೆ ಎಂದು ಹೇಳಿರುತ್ತಾರೆ. ಫಲಾಪೇಕ್ಷೆ ಇರುವವರಿಗೆಂದೇ ಒಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ಒಂದೆರಡು ಬಾರಿ ಅದನ್ನು ಕೇಳಿ ಫಲದ ಕುರಿತಾಗಿ ಹಾಗೂ ಜಪ ಸಾಧನೆಯ ಕುರಿತಾಗಿ ನಿಮ್ಮದೇ ಆದ ಅಭಿಪ್ರಾಯವನ್ನು ರೂಢಿಸಿಕೊಂಡು ಆ ಮೂಲಕ ಜಪವನ್ನು ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಮಾಡಿಕೊಳ್ಳಿ. ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಕೂಡ ಖಂಡಿತವಾಗಿಯೂ ನಿಮ್ಮ ಶ್ರದ್ಧೆಯ ನಂಬಿಕೆಗಳನ್ನು ಆಧರಿಸಿ ತಾಯಿ ಅದನ್ನು ಪೂರ್ಣಗೊಳಿಸುತ್ತಾಳೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.